ಇದರ ಪ್ರಕಾರ ಏನಾಗಿದೆ ಅಂದರೆ, ಇನ್ನು ಮುಂದೆ ಯು ಜಿ ಸಿ ಇರಲ್ಲ. ಅದಾದ ನಂತರ A I C T E, All India ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ಇರಲ್ಲ. ಇನ್ನು ಮೂರನೇದು ಈ N C T A, ಅದು ಕೂಡ ಇರೋದಿಲ್ಲ.
N C T
ಇವೆಲ್ಲವೂ ಇದರಲ್ಲಿ ಅಖಿಲ ಭಾರತ ಶಿಕ್ಷಣ ಅಧಿಷ್ಠಾನ ಎ ಬಿ ಸಿ ಇ, ನಮ್ಗೆ ಹೇಳೋಕ್ಕೂ ಬರಬಾರ್ದು ಅದು, ಪದೇ ಪದೇ ಯೋಚನೆ ಮಾಡ್ಬೇಕು ನಾವು. A B A B C ಏನು ಎ ಬಿ ಹಾಂ V B V V B S A V B S ಅಲ್ಲಿ ವಿಲೀನಗೊಳಿಸ್ಬಿಟ್ಟಿದ್ದಾರೆ.
ಮೂರನ್ನು ವಿಲೀನಗೊಳಿಸೋದು, ಹ್ಮ್
ಎಮಿನೆಂಟ್ ಪರ್ಸನಾಲಿಟೀಸ್ ಅಂದರೆ ಆರ್ ಎಸ್ ಎಸ್ನವ್ರು ಆಗಿರ್ತಾರೆ.
ಹ್ಮ್
ಆಲ್ಮೋಸ್ಟ್ ನಾವು ಗೊತ್ತಿರುವಂಥದ್ದು ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಆರ್ ಎಸ್ ಎಸ್ನವ್ರು ಬಂದು ಸೇರ್ಕೊಳ್ತಾರೆ.
ಹ್ಮ್
ಆದರೆ ಆರ್ ಎಸ್ ಎಸ್ನ ಹಿನ್ನೆಲೆ ಇರುವಂಥವ್ರನ್ನು, ಆರ್ ಎಸ್ ಎಸ್ ಬೆಂಬಲಿಗರನ್ನ ತುಂಬೋದಕ್ಕೆ ಒಂದು ಮಾಡ್ಕೊಂಡಿರುವಂಥ ಏಜೆನ್ಸಿ ಅಷ್ಟೇ ಅಂತ ನಾವು ಭಾಳ ಒರಟಾಗಿ ಹೇಳ್ಬೇಕಾಗತ್ತೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ Politics ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕೇಂದ್ರ ಸರ್ಕಾರ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ರಾಜಕಾರಣವನ್ನು ಮಾಡ್ತಿದೆ, ಕುತಂತ್ರವನ್ನು ಮಾಡ್ತಿದೆ ಮತ್ತು ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನು ದುರ್ಬಲಗೊಳಿಸುವಂಥ ಪ್ರಯತ್ನ ಮಾಡ್ತಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಬಹಳ ಅಗತ್ಯ. ಒನ್ಸ್ ಅಗೇನ್ ಕೇಂದ್ರ ಸರ್ಕಾರ ಏನು ಮಾಡ್ತಿದೆ ಅಂತಂದರೆ, ಈಗ ಮನ್ರೇಗಾ ಯೋಜನೆಯನ್ನು ಬದಲಿಸಿ, ಹೆಸರು ಬದಲಿಸಿ ಇಡೀ ಯೋಜನೆಯನ್ನು ಹೇಗೆ ಸ್ಥಗಿತಗೊಳಿಸುವಂಥ ಪ್ರಯತ್ನವನ್ನು ಮಾಡ್ತಿದೆಯೋ ಅದೇ ರೀತಿ ಇಲ್ಲೂ ಕೂಡ ಹಳೆ ಮಸೂದೆಯನ್ನು ಹೆಸರು ಬದಲಿಸಿ ಒಟ್ಟಾರೆಯಾಗಿ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಂದು ಉದಾತ್ತವಾದಂತಹ ಉದ್ದೇಶ ಇತ್ತಲ್ಲ, ಅದನ್ನು ಕೊನೆಗಳಿಸುವಂಥ ಕುತಂತ್ರವನ್ನು ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಹೇಗೆ ಮತ್ತು ಅದರಿಂದ ಏನೇನು ದುಷ್ಪರಿಣಾಮ ಆಗುತ್ತೆ, ಅಂತಿಮವಾಗಿ ಯಾರು ಸಫರ್ ಆಗ್ತಾರೆ ಅನ್ನುವಂಥದ್ರ ಬಗ್ಗೆ ಮಾತಾಡ್ತೀನಿ. ಅದನ್ನು ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಸಾಮಾಜಿಕ ಹೋರಾಟಗಾರರು, ಶಿಕ್ಷಣ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಿರುವಂತಹ ಲೇಖಕರು ಆದಂತಹ ಶ್ರೀಪಾದ್ ಭಟ್ ಅವರು ಇದ್ದಾರೆ. ಅವ್ರ ಜೊತೆ ಮಾತಾಡೋಕ್ಕೆ ಮುನ್ನ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ಇಂತಹ ಉಪಯುಕ್ತ ವಿಡಿಯೋಗಳಿಗೋಸ್ಕರ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಶ್ರೀಪಾದ್ ಭಟ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಈ ಕೇಂದ್ರ ಸರ್ಕಾರ ಮೊನ್ನೆ ಈ ಮನ್ರೇಗಾಕ್ಕೆ ಸಂಬಂಧಪಟ್ಟಂಗೆ ಒಂದು
ಹ್ಞೂ
ಏನೋ ಮಸೂದೆನ ಹೆಸರು ಬದಲಾಯಿಸಿ ಬೇರೆ ಥರ ಮಾಡಲಿಕ್ಕೆ ಕೊಟ್ಟಿದೆ.
ಊಟದ ತಟ್ಟೆಗೆ ತೂತಾಕೋದು.
ಹ್ಞೂ ಈಗ ಇನ್ನೊಂದು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಹೊಸ ಮಸೂದೆಯನ್ನು ಮಾಡಲಿಕ್ಕೆ ಕೊಟ್ಟಿದೆ. ಅದು joint parli parliamentary committee meeting ಕಮಿಟಿಗೆ ಹೋಗಿದೆ. ಏನು ಈ ಈ ಒಂದು ಮಸೂದೆಯ ಉದ್ದೇಶ?
ಈ ಮಸೂದೆಯ ಉದ್ದೇಶ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಮಾಡಿದ್ರು ಅವರು, ಯು ಜಿ ಸಿನ ತೆಗೆದಾಕ್ಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ರು.
ಹ್ಞೂ
ಯು ಜಿ ಸಿನ ರದ್ದುಗೊಳಿಸ್ಬೇಕು. ಅದೇ ಕಾರಣಗಳು ನಮ್ಮ ನರೇಗಾಗ ಏನು ಹೇಳ್ತಿದ್ರಲ್ಲ ಅದೇ ಥರನೇ, ಯು ಜಿ ಸಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಯು ಜಿ ಸಿಯಲ್ಲಿ ಅನೇಕ ರೀತಿಯ ಸ್ಟ್ಯಾಗ್ನೆಂಟ್ ಆಗಿದೆ, ಔಟ್ಡೇಟ್ ಆಗಿದೆ, ಏನೇನು ಸಿ ಪ್ರಶ್ನೆ ಇರುವಂಥದ್ದು ಯು ಜಿ ಸಿಯಲ್ಲಿ ಸರಿಯಾಗಿ ಕೆಲಸ ಮಾಡ್ತಾರೆ, ಅದನ್ನು ಕೆಲಸ ಮಾಡುವಂಥ ಜವಾಬ್ದಾರಿ ಈ ಶಿಕ್ಷಣ ಇಲಾಖೆ ಅದು.
ಹ್ಞೂ
ಅದು ಮತ್ತೆ ನಾವು ಚರ್ಚೆ ಮಾಡೋದು ಅದೇ ಅಲ್ಲಿಗೆ ಬರುತ್ತೆ. ಪ್ರಶ್ನೆ ಅದಲ್ಲ, ಯು ಜಿ ಸಿಯನ್ನು ರದ್ದುಗೊಳಿಸ್ಬೇಕಂತ ಒಂದು ಹೆಚ್ ಇ ಸಿ ಎ ಅಂತ ಒಂದು ಆಯೋಗ ಮಾಡಿದರು, Higher Education Commission of India ಅಂತ ಹೇಳ್ಬಿಟ್ಟು.
ಅದೊಂದು ರೆಕಮೆಂಡೇಶನ್ ಕೊಟ್ಟಿದ್ರು ಎರಡು ಸಾವಿರದ ಹದಿನೆಂಟರಲ್ಲಿ. ಅದೇಕೋ ಏನೋ ಅದನ್ನು ಜಾರಿಗೊಳಿಸಲಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ, ವ್ಯಕ್ತ ಆಯಿತು, ಅದನ್ನು ಹಂಗೆ ಇಟ್ಬಿಟ್ರು.
ಇಲ್ಲ, ಆಗ ಭಾಳ ವಿರೋಧ ಕೂಡ ವ್ಯಕ್ತ ಆಗಿತ್ತು.
ಅದಕ್ಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ ಬಂತು, ಅದಾದಮೇಲೆ ಎನ್ ಇ ಪಿ ಬಂತು.
ಹ್ಮ್
ಸೊ ಹೀಗಾಗಿ ಅದನ್ನು ಅಲ್ಲಿಗೆ ಬಿಟ್ಬಿಟ್ರು. ನೆಕ್ಸ್ಟ್ ಎನ್ ಇ ಪಿ ಶಿಫಾರಸುಗಳು ಶುರುವಾದವು. ಇದನ್ನು ಕೂಡ ಏನು ಹೊಸದಾಗಿ ತರ್ತಾ ಇದ್ದಾರೆ, ವಿಕಸಿತ ಭಾರತ ಶಿಕ್ಷಣ ಅಧಿಷ್ಠಾನ ಮಸೂದೆ, ವಿಕಸಿತ ಭಾರತ ಶಿಕ್ಷಣ ಅಧಿಷ್ಠಾನ ಮಸೂದೆ ಅಂತ
ಹ್ಮ್ ಇದೊಂಥರ ಆತ್ಮನಿರ್ಭರ ಭಾರತ ಅಂತ ಒಂದು
ಸಂಪೂರ್ಣವಾಗಿ ಸಂಸ್ಕೃತಮಯ ಹಿಂದಿಮಯ ಇದರಲ್ಲಿರುವಂಥವೆಲ್ಲವೂ ಹಿಂದಿ ಹಿಂದಿ ಹೆಸರುಗಳಿದ್ದಾವೆ.
ಹ್ಮ್
ಹೆಂಗೆ ನರೇಗಾಗೆ ಒಂದು ಹೆಸರು ಕೊಟ್ಟಿದ್ದಾರೋ ಸಂ ಇದೊಂಥರ ಹೇಳ್ತೀನಿ ನಾನು, ನರೇ ಅರ್ಥ ಆಗ್ಬಾರ್ದು.
ಜನಕ್ಕೆ ಸುಲಭದಲ್ಲಿ ಅರ್ಥ ಆಗ್ಬಾರ್ದು ಆ ರೀತಿ.
ಅದೇ ಅದೇ ಒಂದು ಚಾ ಚಾತುರ್ವರ್ಣ ನೀತಿಯ ಪದ್ಧತಿನೇ, ಬ್ರಾಹ್ಮಣರಿಗೆ ಬಿಟ್ಟರೆ ಬೇರೆ ಯಾರಿಗೂ ಶಿಕ್ಷಣ ಸಿಗಬಾರ್ದು ಅನ್ನೋ ರೀತಿ ಇಲ್ಲಿನೂ
ಹ್ಮ್ ಹ್ಮ್ ಒಂದು ಸಂಸ್ಕೃತ ಏರಿಕೆ, ಇನ್ನೊಂದು ಹಿಂದಿ ಏರಿಕೆ.
ಹಿಂದಿ ಹಿಂದಿ ಏರಿಕೆ.
ಹ್ಮ್
ಇಲ್ಲಿ ಅದು ಹೆಂಗೆ ನಾವು ನರೇಗಾದಲ್ಲಿ ಕಲ್ಚರಲ್ ಮತ್ತು ಸೋಷಿಯೋ ಎಕನಾಮಿಕಲ್ ಅಂತ ಮಾತು ಅಂತಿತ್ತು, ಇದು ಕೂಡ ಅದೇ ರೀತಿಯೇ ವಿಕಸಿತ ಭಾರತ ಶಿಕ್ಷಣ ಅಧಿಷ್ಠಾನ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಅಂತ ಮಾಡಿದ್ದಾರೆ. ಎಚ್ ಇ ಸಿ I ಅಲ್ಲ ಈಗ ಅದು. ಇದರ ಪ್ರಕಾರ ಏನಾಗಿದೆ ಅಂದರೆ ಇನ್ನು ಮುಂದೆ ಯು ಜಿ ಸಿ ಇರಲ್ಲ, ಅದಾದ ನಂತರ A I C T E All India ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ಇರಲ್ಲ.
ಹ್ಮ್ N C T
ಇನ್ನು ಮೂರನೇದು ಈ N C T A ಅದು ಕೂಡ ಇರೋದಿಲ್ಲ. ಇವೆಲ್ಲವೂ ಇದರಲ್ಲಿ ಅಖಿಲ ಭಾರತ ಶಿಕ್ಷಣ ಅಧಿಷ್ಠಾನ ಎ ಬಿ ಸಿ ಇ ನಮ್ಗೆ ಹೇಳೋಕ್ಕೂ ಬರಬಾರ್ದು, ಅದು ಪದೇ ಪದೇ ಯೋಚನೆ ಮಾಡ್ಬೇಕು ನಾವು. A B A B C ಏನು ಎ ಬಿ ಹಾಂ V B V V B S A V B S ಅಲ್ಲಿ ವಿಲೀನಗೊಳಿಸ್ಬಿಟ್ಟಿದ್ದಾರೆ.
ಮೂರನ್ನು ವಿಲೀನಗೊಳಿಸೋದು. ಹ್ಮ್
ಅಂದರೆ ಇವರು ಎಲ್ಲದಕ್ಕೂ ಕಾಮನ್ ಬಳಸ್ಕೊಂತಿರೋದೇನು ವಿಕಸಿತ ಭಾರತ. ವಿಕಸಿತ ಭಾರತವನ್ನು ನಮ್ಮ ತಲೆಯಲ್ಲಿ ಉಳ್ಕೊಂಬಿಡ್ಬೇಕದು, ಆ ಥರದ್ದು ತರ್ತಾ ಇದ್ದಾರೆ.
ಹ್ಮ್
ಇದು ಯಾವಾಗಿದು ಎರಡು ಸಾವಿರದ ನಲವತ್ತೇಳಕ್ಕಂತೆ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳಕ್ಕೆ ಯಾರ್ಯಾರು ಎಷ್ಟೆಷ್ಟು ವರ್ಷ ಆಗಿರುತ್ತೆ, ಯಾರ್ಯಾರು ಚಿರಂಜೀವಿಗಳಾಗಿರ್ತಾರೆ, ಅವೆಲ್ಲ ಬೇರೆ ಚರ್ಚೆ.
ಹ್ಮ್
ಇದು ಇದು ಇದರಲ್ಲಿ ಏನು ಮಾಡ್ತಾ ಇದ್ದಾರೆ, ಒಂದು ಕೇವಲ ವಿಲೀನಗೊಳಿಸೋದು ಮಾತ್ರ ಅಲ್ಲ, ಇದು ನಾವು ಎನ್ ಇ ಪಿಯ ಶಿಫಾರಸಿನ ಆಧಾರದಲ್ಲಿ ಮಾತಾಡ್ತಾ ಇದ್ದಾರೆ ಅವರು. ನಾವು already N E P two thousand twenty ಬಂದಾಗ ಕಸ್ತೂರಿ ರಂಗನ್ ಸಮಿತಿಯನ್ನು ರೆಫರೆನ್ಸ್ ಕೊಡುತ್ತಲ್ಲ ಆಯೋಗ ಆಧಾರದಲ್ಲಿ ಬಂದಾಗ ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಇದರ ಉದ್ದೇಶವೇ ಮೂರು ಸಿ ಮತ್ತು ಒಂದು ಬಿ ಅಂತ ಹೇಳ್ಬಿಟ್ಟು. ಯಾವುದು ಮೂರು ಸಿ ಅಂತಂದರೆ ಕೇಂದ್ರೀಕರಣ, ಸೆಂಟ್ರಲೈಸೇಷನ್ನು, ಎರಡನೇದು ಕೋಮುವಾದೀಕರಣ, ಕಮ್ಯುನಲೈಸೇಷನ್ನು, ಮೂರನೇದು ಕಾರ್ಪೊರೇಟೀಕರಣ, ಕಾರ್ಪೊರೇಟೈಸೇಷನ್ನು.
ಹ್ಮ್
ಮೂರು ಸಿ. ಒಂದು ಬಿ ಅಂದರೆ ಬ್ರಾಹ್ಮಿನೈಸೇಷನ್, ಬ್ರಾಹ್ಮಣೀಕರಣ. ಇದು ಅದರ ಕಂಪು ಉದ್ದೇಶ ಅಂತ ನಾವು ಆಗಲೇ ಹೇಳಿದ್ವಿ. ಅದು ಹಂತ ಹಂತವಾಗಿ ಆಗ್ತಾ ಇದೆ. ಈಗ ಯಾವ ರೀತಿಯಾಗಿ ಅವರು ಹಂತ ಹಂತವಾಗಿ ಮಾತಾಡ್ತಾ ಅದರ ಉದ್ದೇಶ ಇದರ ಮುಂದುವರೆದ ಭಾಗವೇ ವಿಕಸಿತ ಭಾರತ ಶಿಕ್ಷಣ ಅಧಿಷ್ಠಾನ ಮಸೂದೆ ಅನ್ನುವಂಥದ್ದು ಏನು ತಂದಿದ್ದಾರೆ. ಇಲ್ಲಿ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಈ ಮಸೂದೆಯಲ್ಲಿ ಇವರು ಆಗಲೇ ಹೇಳಿದಾಗ U G C A S A T S ಅವೆಲ್ಲ ಅದು ವಿಲೀನಗೊಳ್ಬಿಡ್ತು, ಯು ಜಿ ಸಿ ಇರೋದಿಲ್ಲ. ಮೂರು ಪರಿಷತ್ ಅಂತ ಮಾಡಿದ್ದಾರೆ. ಅದ್ರಲ್ಲಿ ಮೂರು ಪರಿಷತ್ ಅಂದರೆ ವಿಕಸಿತ ಭಾರತ ಶಿಕ್ಷಣ ವಿನಿಯಮ ವಿನಿಯಮ ಪರಿಷತ್ ಅಂತ ಮಾಡಿದ್ದಾರೆ.
ಹ್ಮ್ ಹ್ಮ್
ನೋಡಿ, ಸಂಸ್ಕೃತ ಭೂಯಿಷ್ಠ, ಹಿಂದಿ ಭೂಯಿಷ್ಠ ಹೆಸರು ಇಟ್ಬಿಟ್ಟಿದ್ದಾರೆ. ಅಂದರೆ ಭಾರತೀಯ ಉನ್ನತ ಶಿಕ್ಷಣ ನಿಯಂತ್ರಣ ಪರಿಷತ್ತು, ಇದು ನಿಯಂತ್ರಣ ಮಾಡುತ್ತೆ, ರೆಗ್ಯುಲೇಷನ್ ಬಾಡಿ ಆಡಳಿತಾತ್ಮಕವಾಗಿ. ಇದರಲ್ಲಿ ಹದಿನಾಲ್ಕು ಒಬ್ಬ ಅಧ್ಯಕ್ಷರಿರ್ತಾರೆ ಮತ್ತು ಹದಿನಾಲ್ಕು ಸದಸ್ಯರಿರ್ತಾರೆ. ಇದಕ್ಕೂ ಮುಂಚಿತವಾಗಿ ಹೇಳ್ಬೇಕಾದ್ರೆ ಈ ಅಧಿಷ್ಠಾನ ಪರಿಷತ್ ಅಂತ ಏನಿದೆಯಲ್ಲ ಪೇರೆಂಟ್ ಬಾಡಿ, ಅದರಲ್ಲಿ ಒಬ್ಬ ಅಧ್ಯಕ್ಷರು ಹನ್ನೆರಡು ಸದಸ್ಯರಿರ್ತಾರೆ. ಇದರಲ್ಲಿ ವಿಕಸಿತ ಭಾರತ ವಿನಿಯಮ ಪರಿಷತ್ತಲ್ಲಿ ಒಬ್ಬ ಅಧ್ಯಕ್ಷರು ಹದಿನಾಲ್ಕು ಸದಸ್ಯರಿರ್ತಾರೆ. ಎರಡನೇದು ವಿಕಸಿತ ಭಾರತ ಶಿಕ್ಷಣ ಗುಣಮಟ್ಟ ಪರಿಷತ್ತು, ಎರಡನೇ ಪರಿಷತ್ತು ಇದು ವಿಕಸಿತ ಭಾರತ ವಿರುದ್ಧ ಶಿಕ್ಷಣ ಗುಣಮಟ್ಟದ ಪರಿಷತ್ತು.
ಹ್ಮ್ ಗುಣವತ್ತಾ ಪರಿಷತ್.
ಇದು ಗುಣಮ ಗುಣಮಟ್ಟವನ್ನು ನಿಯಂತ್ರಣ ಮಾಡುತ್ತದೆ. ಇದರಲ್ಲಿಯೂ ಒಬ್ಬ ಅಧ್ಯಕ್ಷರು ಹದಿನಾಲ್ಕು ಸದಸ್ಯರಿರ್ತಾರೆ. ಇನ್ನು ಮೂರದು ವಿಕಸಿತ ಭಾರತ ಶಿಕ್ಷಣ ಮಾನಕ ಪರಿಷತ್ತು ಮತ್ತು ವಿಕ ಉನ್ನತ ಶಿಕ್ಷಣ ಮಾನದಂಡ ಪರಿಷತ್ತು. ಇದಕ್ಕೂ ಒಬ್ಬ ಅಧ್ಯಕ್ಷರು, ಮೂರು ಹದಿನಾಲ್ಕು ಸದಸ್ಯರು ಇರ್ತಾರೆ. ಇದನ್ನು ಇವರು ಮಾಡಿದ್ದಾರೆ. ಇದನ್ನು ಯಾರು ಆದರ್ಶ ಮಾಡಿದರು, ಯಾರು ರೆಫರೆನ್ಸ್ ಕೊಟ್ಟರು, ಯಾವ ತಂತ್ರಜ್ಞರು, ಯಾವ ತಜ್ಞರ ಜೊತೆ ಮಾತಾಡಿದ್ರು, ಎಲ್ಲಿಯೂ ಎನ್ ಇ ಪಿ ಥರ ಇದಕ್ಕೂ ಅದೇ ರೀತಿಯಾಗಿದೆ. ಇನ್ನು ಈ ಮೂರಕ್ಕೆ ಒಂದು ಪೇರೆಂಟ್ ಬಾಡಿಯಾಗಿ ವಿಕಸಿತ ಭಾರತ ಅಧಿಷ್ಠಾನ ಪರಿಷತ್ ಅಂತ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಪ್ರಶ್ನೆ ಇರುವಂಥದ್ದು ಮೊದಲನೇ ಅಪಾಯ ಏನು ಅಂತಂದರೆ ರಾಜ್ಯಗಳ ಇದು ಕೇಂದ್ರೀಕರಣಗೊಳ್ತಾ ಇರುವಂಥದ್ದು. ಸೇಮ್ ಎಲ್ಲ ಕಡೆಗೂ ಸೆಂಟ್ರಲೈಸೇಷನ್ ಮಾಡ್ತಾ ಇದ್ದಾರೆ.
ಹೌದು,
ಏನಕ್ಕೆ ಅಂತಂದರೆ ಇಲ್ಲಿ ರಾಜ್ಯಗಳ ಪ್ರಾತಿನಿಧ್ಯವೇ ಇಲ್ಲ. ಈ ಮೂರು ಪರಿಷತ್ತಿನಲ್ಲಿಯೂ ಮತ್ತು ಪೇರೆಂಟ್ ಬಾಡಿ ಇದಲ್ಲ ಅಧಿಷ್ಠಾನ ಪರಿಷತ್ನಲ್ಲಿಯೂ ಒಂದೊಂದು ಪರಿಷತ್ನಲ್ಲಿ ಅಂದರೆ ಅಧಿಷ್ಠಾನ ಪರಿಷತ್ತು ಮತ್ತು ಮೂರು ಪರಿಷತ್ತಲ್ಲಿಯೂ ಇಬ್ಬಿಬ್ರು ಮಾತ್ರ ರಾಜ್ಯದಿಂದ ರೆಪ್ರೆಸೆಂಟೇಷನ್ ಇರ್ತಾರೆ. ಇಬ್ಬರಿಬ್ಬರು ಸದಸ್ಯರು,
ಅದೇ ಹನ್ನೆರಡು ಜನದಲ್ಲಿ ಹದಿನಾಲ್ಕು ಜನದಲ್ಲಿ ಇಬ್ಬಿಬ್ರು ರಾಜ್ಯದವರು ಅಂದ್ರೆ ಅಲ್ಲ, ಯಾವುದೇ ನಿರ್ಧಾರ ತೆಗೆದುಕೊಳ್ಬೇಕು ಅಂದ್ರೆ ಕಡೆಗೆ ಆಯ್ತು ವೋಟಿಂಗ್ ಹೋಗಿತ್ತು ಅಂತಂದ್ರೆ ಆಬ್ವಿಯಸ್ಲಿ ಕೇಂದ್ರದವ್ರು.
ಆ ಹನ್ನೆರಡರಲ್ಲಿ ಇಬ್ಬರು, ಹದಿನಾಲ್ಕರಲ್ಲಿ ಇಬ್ಬರು, ಇಲ್ವೇ ಇಲ್ಲ.
ಹ್ಮ್
ಹನ್ನೆರಡರಲ್ಲಿ ಅದು ಪ್ರೊಫೆಸರ್ ಗ್ರೇಡಲ್ಲಿ ಪ್ರಾಧ್ಯಾಪಕ ಉನ್ನ ದರ್ಜೆಯಲ್ಲಿರುವಂಥ ಇಬ್ಬರು ರೆಪ್ರೆಸೆಂಟೇಟಿವ್ ಇದ್ದಾರೆ.
ಹ್ಮ್
ಇನ್ನು ಮಿಕ್ಕಂತೆ ಎಲ್ಲರೂ ಕೇಂದ್ರದ ಶಿಕ್ಷಣ ಇಲಾಖೆಯವರು ಅವರು ಇವರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಇನ್ನು ರಾಜ್ಯಗಳಿಗೆ ತನ್ನ ರಾಜ್ಯದ ಶಿಕ್ಷಣಕ್ಕೆ ಏನು ಬೇಕು, ತಮ್ಮ ವಿಶ್ವವಿದ್ಯಾಲಯಗಳಿಗೆ ಏನು ಬೇಕು ಎನ್ನುವಂಥ ನಿರ್ಧರಿಸಿರೋ ಹಕ್ಕು ಕಳ್ಕೊಂಡ್ಬಿಡ್ತಾರೆ. ಈಗಲೂ ಇಲ್ಲ, ಇನ್ನು ಮುಂದೆ ಇನ್ನಷ್ಟು ವರ್ಸ್ಟ್ ಆಗುತ್ತೆ. ಇನ್ನು ಎರಡನೇದು, ಇವು ಇಬ್ಬರು ಏನು ರಾಜ್ಯದಿಂದ ಏನು ನೇಮಕಾತಿಗೊಳ್ತಾರಲ್ಲ ಪ್ರಾಧ್ಯಾಪಕ ದರ್ಜೆಯಲ್ಲಿರುವಂಥವ್ರು ಬಿಟ್ಬಿಟ್ರೆ ಮಿಕ್ಕ ಹನ್ನೆರಡು ಸದಸ್ಯರು ಮತ್ತು ಅಧ್ಯ ಅಧಿಷ್ಠಾನ ಪೇರೆಂಟ್ ಬಾಡಿರೋ ಹತ್ತು ಸದಸ್ಯರು ಸಂಪೂರ್ಣವಾಗಿ ಬ್ಯೂರೋಕ್ರಸಿ ಹಿನ್ನೆಲೆ ಇರುವಂಥವ್ರು. ಅಂದರೆ ಅಕಾಡೆಮಿಕ್ ಹಿನ್ನೆಲೆ ಇರುವಂಥವ್ರು ಯಾರೂ ಇಲ್ಲ.
ಹ್ಮ್
ಅಂದರೆ ಶಿಕ್ಷಣಕ್ಕೆ ಬೇಕಾಗಿರುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಅಕಾಡೆಮಿಕ್ ಹಿನ್ನೆಲೆ ಇರುವಂಥವ್ರು ಇಲ್ವೇ ಇಲ್ಲ. ಅಲ್ಲಿ ಸಂಪೂರ್ಣವಾಗಿ ಬ್ಯೂರೋಕ್ರಸಿ ನಿರ್ಧಾರ ಮಾಡುತ್ತೆ. ಇದು ಅರ್ಥ ಮಾಡ್ಕೊಳ್ಳಿ, ಇದು ಯಾವ ರೀತಿ ಕೇಂದ್ರೀಕರಣಗೊಳಿಸ್ತಾ ಇದ್ದಾರೆ. ಇನ್ನು ಎರಡನೇದಲ್ಲಿರುವಂಥ ಕ್ಲಾಸ್ ಅಂತಂದರೆ ಈ ಅಧಿಷ್ಠಾನ ಪೇರೆಂಟ್ ಬಾಡಿ ಮತ್ತು ಈ ಮೂರು ಪರಿಷತ್ ನಡುವೆ ಏನಾದರೂ ಭಿನ್ನಾಭಿಪ್ರಾಯ ಬಂದರೆ, ಅಥವಾ ಈ ಬರೀ ಈ ಮೂರು ಪರಿಷತ್ತಿನ ನಡುವೆ ಭಿನ್ನಾಭಿಪ್ರಾಯ ಬಂದರೆ, ಅಥವಾ ಏನಾದರೂ ತಕರಾರು ಉಂಟಾದರೆ, ಜಗಳ ಉಂಟಾದರೆ, ಏನಾದರೂ ಆದರೆ ಇದರ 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 ಅದನ್ನು ನಿರ್ಧರಿಸುವ ಹೊಣೆಗಾರಿಕೆ ಸಂಪೂರ್ಣವಾಗಿ ಕೇಂದ್ರ ಶಿಕ್ಷಣ ಇಲಾಖೆಗೆ. ಅಲ್ಲಿಗೆ ಈ ಪರಿಷತ್ತಿಗೂ ಯಾವುದೇ ರೀತಿಯ ಒಂದು ಸ್ವಾಯತ್ತತೆ ಇಲ್ಲ. ಇವರು ಸುಮ್ಮನೆ ಕುತ್ಕೊಂಡು ಸ ಚರ್ಚೆ ಮಾಡ್ಬೇಕಷ್ಟೇ, ಅದರ ಆಚೆಗೆ ಇವರು ಯಾವುದೇ ರೀತಿ ನಿರ್ಧಾರ ಮಾಡೋದಕ್ಕೆ ಇವರಿಗೆ ಅಧಿಕಾರವಿಲ್ಲ. ಇದೆಲ್ಲ ನಿರ್ಧಾರವನ್ನು ಕೇಂದ್ರ ಶಿಕ್ಷಣ ಇಲಾಖೆ ತಗೊಳ್ತಾ ಹೋಗ್ತಾರೆ. ಇದು ಇದು ಸಂಪೂರ್ಣವಾಗಿ ಕೇಂದ್ರೀಕರಣಗೊಳಿಸಿರುವಂಥದ್ದು, ರಾಜ್ಯಗಳಿಂದಲೂ ಕೇಂದ್ರೀಕರಣ, ಈ ಪರಿಷತ್ಗಳಿಗೂ ಅಧಿಕಾರ ಇದ್ದಿರುವಂಥದ್ದು. ಇದು ಎರಡನೇದು.
ಇದಾದರೆ ಸಿ ಇದೆಲ್ಲದೂ ಮಾಡಿ ಅಂತಿಮವಾಗಿ ಉನ್ನತ ಶಿಕ್ಷಣದ ಗುಣಮಟ್ಟ ಜಾಸ್ತಿ ಆಗ್ಬೇಕಲ್ಲ ಹ್ಮ್
ಹಾಂ ಅಂತ ಅವ್ರು ಹೇಳ್ತಾರೆ. ಅದು ಬಿಟ್ಟು ಇದು ಮಾಡಿದ ಮೂಲಕ ಹೇಗಾಗತ್ತದ ನಮ್ಗೆ ಗೊತ್ತಿಲ್ಲ.
ಹ್ಮ್
ಅವ್ರು ಇಡೀ ಈ ಐವತ್ತರವತ್ತು ಪುಟದಲ್ಲಿ ಹೇಳ್ತಿರೋದು ಗುಣಮಟ್ಟ ಗುಣಮಟ್ಟ ಅಂತ ಹೇಳ್ತಾ ಇದ್ದಾರೆ. ಈ ಬದಲಾವಣೆ ಗುಣಮಟ್ಟ ಹೆಂಗಾಗತ್ತೆ? ಯು ಜಿ ಸಿ ಇದ್ದಾಗ ಯಾಕೆ ಗುಣಮಟ್ಟ ಇರಲಿಲ್ಲ? ಯು ಜಿ ಸಿ ಇದ್ದಾಗ ಗುಣಮಟ್ಟ ಇಲ್ಲದಿರೋ ಕಾರಣಗಳೇನು?
ಹ್ಮ್
ಅದು ಇವ್ರಿಗೆ ಗೊತ್ತಿಲ್ಲ. ಯು ಜಿ ಸಿಯಲ್ಲಿ ಇವ್ರು ಹೇಳ್ತಿರುವಂಥ ಗುಣಮಟ್ಟ ಇಲ್ಲ ಅಂತದ್ದು ನಿಜ, ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದು ಬೇರೆ ಚರ್ಚೆ. ಅದು ಏನು ಅಂತ ಹೇಳ್ತಾ ಇಲ್ಲ ಅವರು. ಈ ರೀತಿ ಬದಲಾವಣೆ ಮಾಡೋದ್ರ ಮೂಲಕ, ಸಂಸ್ಕೃತ ಭೂಯಿಷ್ಠ ಹಿಂದಿ ಭೂಯಿಷ್ಠ ಹೆಸರಿಡೋದ್ರ ಮೂಲಕ, ಈ ಮೂರು ಮೂರು ಪರಿಷತ್ ಇಡೋದ್ರ ಮೂಲಕ, ರಾಜ್ಯಗಳ ಪ್ರತಿನಿಧಿಗಳನ್ನೇ ಇಲ್ದಿರೋ ಥರ ಮಾಡೋದ್ರ ಮೂಲಕ, ಎಲ್ಲವನ್ನು ಕೇಂದ್ರ ಶಿಕ್ಷಣ ಇಲಾಖೆ ಕೊಡೋದ್ರ ಮೂಲಕ ಹೆಂಗೆ ಗುಣಮಟ್ಟ ಸುಧಾರಿಸ್ತಾರೆ ನಮ್ಗೆ ಗೊತ್ತಿಲ್ಲ. ಎರಡನೇದು. ಇನ್ನು ಮೂರನೇದು ಭಾಳ ಮುಖ್ಯವಾಗಿ ಇಲ್ಲಿ ಹೇಳುವಂಥದ್ದು, ನೇಮಕಾತಿಗಳಲ್ಲಿ ಸಾಮಾಜಿಕ ನ್ಯಾಯವನ್ನು ಪಾಲಿಸ್ತಾರೆ ಇಲ್ವೋ ಅಂತ ಗೊತ್ತಿಲ್ಲ. ಇಲ್ಲಿ ಅಧ್ಯಕ್ಷರನ್ನ ನೇಮಕಾತಿ ಮಾಡೋದಕ್ಕೆ ಸಾಮಾಜಿಕ ನ್ಯಾಯವನ್ನು ಪಾಲಿಸ್ತಾರೋ ಇಲ್ವೋ, ಮೆಂಬರ್ಸ್ಗಳು ನೇಮಕಾತಿ ಮಾಡ್ತಾರೋ, ಅಲ್ಲಿ ಯಾವುದೇ ಒಂದು ಒಂದು ಇದಿಲ್ಲ, ಒಂದು ಗೈಡ್ಲೈನ್ಸ್ ಇಲ್ಲ, ಒಂದು ಇದೇ ಇಲ್ವೇ ಇಲ್ಲಿ ಇಲ್ಲವೇ ಇಲ್ಲ.
ಹ್ಞೂ ಮೆಂಬರ್ಸ್ಗಳು.
ಇದು ಇನ್ನೊಂದಷ್ಟು ಡೇಂಜರು. ಈಗ ಆಲ್ರೆಡಿ ನಾವು I A ಎಸ್ನಲ್ಲಿ ಲ್ಯಾಟ್ರಲ್ ಎಂಟ್ರಿ ಮೂಲಕ ಯಾವ ರೀತಿ ಮೀಸಲಾತಿಯನ್ನು ಉಲ್ಲಂಘಿಸ್ಬಿಟ್ಟು ಖಾಸಗಿ ಕ್ಷೇತ್ರದಿಂದ ಇವರು ತೊಗೊಳ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀವಿ. ಇಲ್ಲಿ ಅದೇ ರೀತಿ ಅನಾಹುತ ಉಂಟಾಗುತ್ತೆ. ಇದೇ ರೀತಿ ಅನಾಹುತ ಉಂಟಾದರೆ ಆಲ್ರೆಡಿ ಹಾಕಿದ್ದಾರೆ ಕೆಲವು ಸದಸ್ಯರು ಎಮಿನೆಂಟ್ ಪರ್ಸನಾಲಿಟೀಸ್ ಅಂತ ಹೇಳ್ತಾ ಇದ್ದಾರೆ. ಎಮಿನೆಂಟ್ ಪರ್ಸನಾಲಿಟೀಸ್ ಅಂದರೆ ಆರ್ ಎಸ್ ಎಸ್ನವ್ರು ಆಗಿರ್ತಾರೆ.
ಹ್ಞೂ
ಆಲ್ಮೋಸ್ಟ್ ನಾವು ಗೊತ್ತಿರುವಂಥದ್ದು ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಆರ್ ಎಸ್ ಎಸ್ನವ್ರು ಬಂದು ಸೇರ್ಕೊಳ್ತಾರೆ.
ಹ್ಞೂ
ಆದರೆ ಆರ್ ಎಸ್ ಎಸ್ನ ಹಿನ್ನೆಲೆ ಇರುವಂಥವ್ರನ್ನ, ಆರ್ ಎಸ್ ಎಸ್ ಬೆಂಗಾಲಿಗರನ್ನ ತುಂಬೋದಕ್ಕೆ ಒಂದು ಮಾಡ್ಕೊಂಡಿರುವಂಥ ಏಜೆನ್ಸಿ ಅಷ್ಟೇ ಅಂತ ನಾವು ಭಾಳ ಒರಟಾಗಿ ಹೇಳ್ಬೇಕಾಗತ್ತೆ. ಈಗ ಇದನ್ನು ಈಗ ಬೇಕಾದ್ರೆ ಇದಕ್ಕೆ ಅಲ್ಲಗಳಿಬೋದು, ಆದರೆ ನೀವು ಕಾದು ನೋಡಿದ್ರೆ ಗೊತ್ತಾಗುತ್ತೆ. ಎನ್ ಇ ಪಿ ಸಂದರ್ಭದಲ್ಲಿ ನಾವು ಇದೇ ರೀತಿ ಕೇಂದ್ರೀಕರಣ, ಕೋಮುವಾದೀಕರಣ ಮತ್ತು ಕಾರ್ಪೊರೇಷನ್ದಾಗ ಟೀಕೆ ಮಾಡಿದ್ರೆ ಈಗ ಒಂದೊಂದೇ ನೋಡ್ತಾ ಇದ್ದೀವಿ. ಈಗ ಹನ್ನೆರಡು ಸದಸ್ಯರಲ್ಲಿ ಆದಷ್ಟು ಆರ್ ಎಸ್ ಎಸ್ನವರು ಸೇರಿಸೋದಕ್ಕೆ ಮತ್ತು ಮಾಡ್ಕೊಂಡಿರುವಂಥ ಪರಿಷತ್ಗಳು ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲಿ ಸಾಮಾಜಿಕ ನ್ಯಾಯದ ಬಗ್ಗೆ ನಮ್ಗೆ ಏನು ಸ್ಪಷ್ಟತೆ ಇಲ್ಲ, ಗೈಡೆನ್ಸ್ ಇಲ್ಲ. ಮತ್ತು ಇದು ಪದೇ ಪದೇ ಬಳಸುವಂಥ ಪದೇ ನಿಯಂತ್ರಣ, ರೆಗ್ಯುಲೇಷನ್. ನಿಯಂತ್ರಣವನ್ನು ನೀವು ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಪದೇ ಪದೇ ಬಳಸ್ತಾ ಹೋದರೆ ಇದು ಯಾವ ಹಂತಕ್ಕೆ ಹೋಗುತ್ತೆ? ಇದು ಇದು ಸಂಬಂಧಪಟ್ಟಂತೆ ಕೇಂದ್ರೀಕರಣ ಅಂತ, ಕೇಂದ್ರೀಕರಣ ಮತ್ತು ಬ್ರಾಹ್ಮಣೀಕರಣಕ್ಕೆ ನಾವು ಮಾತಾಡ್ದಂಗೆ ಹೇಳಿರುವಂಥದ್ದು. ಇದು ಎರ
ಅಲ್ಲ, ನನಗೆ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ಫೈನಲಿ ಇದು ಯಾರ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಅಂದರೆ
ಇದು ಮತ್ತು ಬ ಬಡ ಕುಟುಂಬಗಳ ಮೇಲೆ, ವಂಚಿತ ಸಮುದಾಯಗಳ ಮೇಲೆ ಈ ಪ್ರತಿಯೊಂದು ಎಫೆಕ್ಟ್ ಆಗುವಂಥದ್ದು ಮಾರ್ಜಿನಲೈಸ್ ಕಮ್ಯುನಿಟೀಸಿಗೆ. ಇಲ್ಲಿ ದಲಿತರಿಗೆ, ಆದಿವಾಸಿಗೆ ಶಿಕ್ಷಣ ಬೇಕಾಗಿರೋದು ಯಾರಿಗೆ?
ಅವರು ಹ್ಞೂ
ಮಾರ್ಜಿನಲೈಸ್ ಕಮ್ಯುನಿಟಿ, ವಂಚಿತರಿಗೆ. ಶಿಕ್ಷಣದ ವಂಚಿತರಾಗಿರೋರು ಯಾರು? ದಲಿತರು, ಆದಿವಾಸಿಗಳು, ಅಲೆಮಾರಿಗಳು, ಅತಿ ಹಿಂದುಳಿದ ವರ್ಗಗಳು. ಎಫೆಕ್ಟ್ ಆಗೋದು ಯಾರಿಗೆ? ಮತ್ತು ಅವ್ರಿಗೇನೆ, ವಂಚಿತರಿಗೆ ಮತ್ತೆ ಮತ್ತೆ ಎಫೆಕ್ಟ್ ಆಗ್ತಾ ಹೊರತಾಗಿ ಬೇರೆ ಇನ್ಯಾರಿಗೂ ಮುಂದುವರೆದವರಿಗೆ, ಅನುಕೂಲವಂತರಿಗೆ ಇದ್ರ ಎಫೆಕ್ಟ್ ಅವ್ರಿಗೆ ಬೇಕಾಗಿಲ್ವಲ್ಲ.
ಅವ್ರ ಮೇಲೆ.
ಇವತ್ತು ಮಧ್ಯವರ್ಗದಲ್ಲಿ ಆರ್ಥಿಕವಾಗಿ ಸಾಮಾಜಿಕ ಮುಂದಿರೋರಿಗೆ ಸರ್ಕಾರದ ಸವಲತ್ತೇ ಬೇಡ, ಅವರೆಲ್ಲರೂ ಖಾಸಗಿಯಲ್ಲಿ ಬೆಳೀತಾ ಇದ್ದಾರೆ. ಅವ್ರ ಮಕ್ಕಳು ಖಾಸಗಿ ಶಿಕ್ಷಣದಲ್ಲಿ ಓದ್ತಾ ಇದ್ದಾರೆ, ಖಾಸಗಿ ವಿಶ್ವವಿದ್ಯಾಲಯ ಅವ್ರಿಗೆ ಬೇಕಾಗಿಲ್ಲ. ಯಾರು ಸರ್ಕಾರದ ಮೇಲೆ ಅವಲಂಬಿತರಾಗಿದ್ದಾರೆ ಅವ್ರಿಗೆ ಇದರಿಂದ ವಂಚಿತರಾಗುತ್ತಾರೆ. ಇನ್ನು ಎರಡನೇ ದುಷ್ಪರಿಣಾಮ ಭಾಳ ಮುಖ್ಯವಾಗಿ ಯು ಜಿ ಸಿಗೆ ಅನುದಾನ ಕೊಡುವ ಅಧಿಕಾರ ಇತ್ತು,
ಹ್ಞೂ
ಫ ಹಣಕಾಸಿನ ಅನ ಅನುದಾನ ಕೊಡುವ ಅಧಿಕಾರ ಇತ್ತು. ಇದರಲ್ಲಿ ಸಂಪೂರ್ಣವಾಗಿ ಪ್ರತ್ಯೇಕಿಸ್ಬಿಟ್ಟಿದ್ದಾರೆ. ಈ ವಿಕಸಿತ ಭಾರತ ಶಿಕ್ಷಣ ಅಧಿಷ್ಠಾನ ಪರಿಷತ್ ಏನಿದೆಯಲ್ಲ, ಆಯೋಗ ಇದೆಯಲ್ಲ, ಅದು ಒಂದು ಆಯೋಗ ರಚನೆ ಮಾಡ್ತಾರೆ ಅವರು, ಅಧಿಷ್ಠಾನ ಆಯೋಗ ಅಂತ.
ಹ್ಞೂ
ಅದಕ್ಕೆ ಹಣಕಾಸಿನ ಅಧಿಕಾರವಿಲ್ಲ, ಅನುದಾನ ಕೊಡುವ ಅಧಿಕಾರ ಸಂಪೂರ್ಣವಾಗಿ ಕೇಂದ್ರ ಶಿಕ್ಷಣ ಇಲಾಖೆಯ ವಿವೇಚನೆಗೆ ಬಿಟ್ಬಿಟ್ಟಿದ್ದಾರೆ. ಇದು ಮತ್ತೊಂದು ಅಪಾಯ. ಈಗ ಆಲ್ರೆಡಿ ರಾಜ್ಯ ಸರ್ಕಾರಗಳಿಗೆ ಅನುದಾನ ಕೊಡ್ತಾ ಇಲ್ಲ, ನಿಮಗೆಲ್ಲ ಗೊತ್ತಿದೆ. ಎನ್ ಇ ಪಿ ನೀವು ಜಾರಿಗೊಳಿಸದೆ ಹೋದರೆ ಪಿ ಎಂ ಸಿ ಅನುಕೂಲ ನಿಮ್ದು ಅನುದಾನ ಕೊಡಲ್ಲ ಅಂತ ಹೇಳ್ಬಿಟ್ಟು ತಮಿಳುನಾಡಿನ ಉದಾಹರಣೆ ನೋಡ್ತಾ ಇದ್ದೀವಿ.
ಓಕೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು ಅವರು. ಹ್ಞೂ
ಸುಪ್ರೀಂ ಕೋರ್ಟ್ ಹೋಗಿದ್ದಾವೆ, ಅನೇಕ ಅನುದಾನ ಹಿಡಿದಿಡ್ತಾ ಇದ್ದಾರೆ. ಉನ್ನತ ಶಿಕ್ಷಣಕ್ಕೆ ಕೇಂದ್ರದಿಂದ ಬರ್ತಿರುವಂಥ ಅನುದಾನಗಳು ಭಾಳ ಕಡಿಮೆ. ಅಂಥದ್ರಲ್ಲಿ ಕನಿಷ್ಠ ಯು ಜಿ ಸಿ ಒಂದು ಸ್ವಾಯತ್ತತೆ ಸಂಸ್ಥೆ ಅಂತ ಅಂದ್ಕೊಂಡಿದ್ವಿ, ಸ್ವಾಯತ್ತತೆ ಸಂಸ್ಥೆಯಿಂದ ಅನುದಾನ ಏನೋ ಅಷ್ಟು ಬರ್ತಾ ಇತ್ತು. ಈಗ ಯು ಜಿ ಸಿಗಿದ್ದಂಥ ಆರ್ಥಿಕ ಹಣಕಾಸು ಸ್ವಾಯತ್ತತೆಯನ್ನು ತೆಗೆದಾಕ್ಬಿಟ್ಟು ಈ ಅನುದಾನವನ್ನು ಸಂಪೂರ್ಣವಾಗಿ ಕೇಂದ್ರ ಶಿಕ್ಷಣ ಇಲಾಖೆ ಕೊಟ್ಬಿಟ್ಟಿದ್ದಾರೆ.
ಇದು ಇನ್ನಷ್ಟು ಅಪಾಯ ಆಗಿರುವಂಥದ್ದು. ಅಂದರೆ ಅನುದಾನವಂತ ಅನುದಾನವಿಲ್ಲ ಅಂತಂದರೆ
ಒಂದು ಸೆಕೆಂಡ್, ದುಡ್ಡು ವಿಷಯದಲ್ಲೂ ಕೂಡ ಸೆಂಟ್ರಲೈಸೇಷನ್.
ಸೆಂಟ್ರಲೈಸೇಷನ್ ಆಗೋಗ್ಬಿಟ್ಟು ಅದು ಖಾಸಗೀಕರಣಕ್ಕೆ ಹೋಗ್ಬಿಡುತ್ತೆ. ನೆಕ್ಸ್ಟು ಖಾಸಗೀಕರಣ. ಆಮೇಲೆ ಇನ್ನೊಂದು ಇದು ಸ್ಪಷ್ಟವಾಗಿ ಹೇಳ್ತಾರೆ, ರಾಜ್ಯ ಸರ್ಕಾರಗಳು, ರಾಜ್ಯ ವಿಶ್ವವಿದ್ಯಾಲಯಗಳು ಸಹ ತಮ್ಮ ಆರ್ಥಿಕ ಅನುದಾನ ಬೇಕಾದರೆ ಸಾಲವನ್ನು ತಗೋ ಕೊಡುವಂಥ ವ್ಯವಸ್ಥೆ ಹೇಳ್ತಾ ಇದ್ದಾರೆ. ಲೋನ್ ಮಾಫಿಯಾ ಬೆಳೆಯುತ್ತೆ.
ಹ್ಮ್
ಏನೀಗ I I T I ಎಮ್ಗಳು ಅಕ್ಯುಪೈ ಮಾಡೋದಕ್ಕೆ ಈಗ ವಿದ್ಯಾರ್ಥಿಗಳು ಹೇಳ್ತಿದ್ದಾರೆ, ಸ್ಪಷ್ಟವಾಗಿ ಹೇಳುತ್ತೆ, ನೀವು ಸಾಲ ತಗೊಳ್ಳಿ, ನೀವು ಸಂಶೋಧನೆ ಮಾಡಬೇಕಾ ಸಾಲ ತಗೊಳ್ಳಿ, ಪಿ ಎಚ್ ಡಿ ಮಾಡಬೇಕಾ ಸಾಲ ತಗೊಳ್ಳಿ, ಸ್ನಾತಕೋತ್ತರ ಪದವಿ ಓದಬೇಕಾ ಸಾಲ ತಗೊಳ್ಳಿ.
ಕ್ರಮೇಣ ಅವುಗಳನ್ನ ಆಕ್ಯುಪೈ ಮಾಡ್ಕೊಳಕ್ಕೆ ಹ್ಮ್
ಅವನ್ನ ದುಬಾರಿಯಾಗೊಳಿಸ್ಬಿಡ್ತಾರೆ. ಅವನ್ನ ಒಂದು ಕಾಸ್ಟ್ಲಿಯೆಸ್ಟು.
ಹ್ಮ್
ಈಗ ಒಂದು ಇವತ್ತು ನೀವು ಸರ್ಕಾರಿ ಪದವಿ ಮಾಡೋದಕ್ಕೆ ಒಂದು ಐದು ಸಾವಿರದಲ್ಲಿ ಮುಗ್ದು ಹೋಗ್ತಾ ಇತ್ತು, ಸ್ನಾತಕೋತ್ತರ ಮುಗಿಸೋದು ಹತ್ತು ಸಾವಿರದಲ್ಲಿ ಮುಗಿದು ಹೋಗ್ತಾ ಇರೋದನ್ನ ಸಂಪೂರ್ಣವಾಗಿ ಹತ್ತು ಪಟ್ಟು ದುಬಾರಿ ಮಾಡಿ ಹಾಕ್ಬಿಡ್ತಾರೆ,
ಅನಿ ಸಾಲ ತಗೊಳ್ಳೋದು ಅನಿವಾರ್ಯ ಮಾಡ್ತಾರೆ,
ಅನಿವಾರ್ಯ ಮಾಡ್ತಾರೆ. ಈ ಸಾಲ ಕೊಡೋದಕ್ಕೂ ಖಾಸಗಿ
ಬ್ಯಾಂಕಿಂಗ್ ವ್ಯವಸ್ಥೆ ಮಾಡಿರ್ತಾರೆ.
ಬ್ಯಾಂಕಿಂಗ್ ವ್ಯವಸ್ಥೆ ಮಾಡ್ತಾರೆ. ನೀವು ಸಾಲ ತೀರಿಸ್ಬೇಕಂದ್ರೆ ಕೊನೆ ನೀವು ಅದೇ ಅವರಲ್ಲೇ ಆ ಎಂಪ್ಲಾಯ್ಮೆಂಟ್ ಆಗಿ ಸೇರ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ತಾರೆ. ನೋಡಿ, ಇದು ಯಾವ ರೀತಿಯ ದುಷ್ಪರಿಣಾಮವನ್ನು ಬೆರೆಸ್ತಾ ಹೋಗ್ತಾರೆ. ಇವಾಗ ಏನು ಪಿ ಎಚ್ ಡಿಗೆ ಇವತ್ತು ವಂಚಿತ ಸಮುದಾಯಗಳು ಪಿ ಎಚ್ ಡಿ ಓದ್ತಾ ಇದ್ರೆ ಓದೋಕ್ಕೆ ಸಾಧ್ಯ ಆಗೋದಿಲ್ಲ. ಇವೆಲ್ಲವೂ ಮುಂದೆ ಆಗುವಂಥವು. ಈ ಶಿಕ್ಷಣ ಇಲಾಖೆಯಲ್ಲಿ ಬದಲಾವಣೆ ದೊಡ್ಡ ಅಪಾಯ ಏನಂತಂದರೆ ಅದು ಈ ಕ್ಷಣಕ್ಕೆ ಗೊತ್ತಾಗೋದಿಲ್ಲ, ಅದು ಪರಿಣಾಮ ತೊಡೊಂದು ಐದು ವರ್ಷ ಆರು ವರ್ಷ ಆಗುತ್ತೆ.
ಹಾಂ
ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಎನ್ ಇ ಪಿ ಬಂದಾಗ ಹೇಳ್ತಾ ಇದ್ವಿ, ಆಗ ಯಾರು ನಮ್ಮನ್ನು ಒಪ್ಕೊತಾ ಇರಲಿಲ್ಲ. ಈಗ ಅದರ ಬಿಸಿ ಐದು ವರ್ಷ ಆಯ್ತು, ಈಗ ಅನುಭವಿಸ್ತಾ ಇದ್ದಾರೆ. ಇದರ ದುಷ್ಪರಿಣಾಮ ಅನುಭವಿಸೋದಕ್ಕೆ ಮುಂದಿನ ಐದು ವರ್ಷ ಆಗುತ್ತೆ. ಹೀಗಾಗಿ ಈ ಹೊಸ ರೀತಿಯ ಬದಲಾವಣೆಗಳು ಕೂಡ ಸಾರ್ವಜನಿಕ ಉನ್ನತ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡ್ತವೆ ಮತ್ತು ರಾಜ್ಯ ಸರ್ಕಾರಕ್ಕಿರುವಂಥ ಸ್ವಾಯತ್ತತೆ, ರಾಜ್ಯ ವಿಶ್ವವಿದ್ಯಾಲಯಗಳಿರುವಂಥ ಸ್ವಾಯತ್ತತೆಯನ್ನು ಸಂಪೂರ್ಣವಾಗಿ ಕೊನೆಗೊಳಿಸ್ತವೆ. ಮುಂದಿನ ದಿನಗಳಲ್ಲಿ ಉನ್ನತ ಶಿಕ್ಷಣ ಅಂತದ್ದು ಸಂಪೂರ್ಣವಾಗಿ ದುಬಾರಿ ಆಗುತ್ತೆ. ಈಗ ಶಿಕ್ಷಣದಿಂದ ಹೊರಗೆ ಹೋಗ್ತಾರೆ ಅಷ್ಟೇ. ಈಗ ಆಲ್ರೆಡಿ ನಾವು ಮಾತಾಡ್ತಿರೋಂಗೆ ನೀವು ಪದವಿ ತರಗತಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಅರ್ಧದಲ್ಲೇ ಮೊಟಕುಗೊಳಿಸ್ಬಿಟ್ಟು.
ಹ್ಞೂ Thank you sir. ವೀಕ್ಷಕರೇ, ಇಷ್ಟೊತ್ತು ಶಿಕ್ಷಣ ಕ್ಷೇತ್ರದಲ್ಲೇ ಕೆಲಸ ಮಾಡ್ತಿರುವಂಥ ಶ್ರೀಪಾದ್ ಭಟ್ ಅವರು ಹೇಗೆ ಕೇಂದ್ರ ಸರ್ಕಾರ ಉನ್ನತ ಶಿಕ್ಷಣವನ್ನು ಅದರ ಮೇಲೆ ಗದಾಪ್ರಹಾರವನ್ನು ಮಾಡ್ತಿದೆ ಮತ್ತು ಅದು ಬಡವರ ಕೈಗೆ ಮತ್ತು ಅಂಚಿನಲ್ಲಿರೋ ಕೈಗೆ ಸಿಗದಿರುವಂತೆ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದರೆ ನನಗನ್ಸುತ್ತೆ ವಿಡಿಯೋ ಇಷ್ಟ ಆಗುತ್ತೆ ನಿಮಗೆ ಅಂತ. ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.